ಯಮ್ಮ, ಇವಾಗ ಏನು ಮಾಡೋಣಮ್ಮ? ಅವರು ಬೇಡ ನಮಗೆ ಅಂತ ಹೇಳ್ತಾರೆ, ಏನು ಮಾಡೋಣ? ನಾನು ಬರ್ತಿರ್ಲಿಲ್ಲ. ಹ್ಞೂ, ನೀನೇ ಕರ್ಕೊಂಬಂದಾಳು. ನಾನು ಬರಲ್ಲ, ನಾನು ಹೆಂಗ ನೆಮ್ಮದಿಯಾಗಿದ್ದೆ ಅತ್ತ. ನೀನೇ ಮಾಡಿದ್ದು. ನಾನು ಹೆಂಗೆ ಗೊತ್ತಾ ನೆಮ್ಮದಿಯಾಗಿದ್ದೆ. ಹ್ಞೂ, ನೀನು ಬಂದೆ ನನ್ನ ಜೀವನ ಎಲ್ಲ ಹಾಳು ಮಾಡಿದ್ದು. ಸುಮ್ಮನಿರಕ್ಕಾಗಲ್ವೇ? ಹ್ಞೂ, ಸುಮ್ಮನಿದ್ದಿದ್ರೆ ಯಾವುದೂ ಇರ್ತಿರ್ಲಿಲ್ಲ. ತೋ ಏನು ಮಾಡೋಣಮ್ಮ? ನಾನು ಹಂಗಾದ್ರೆ ಬುದ್ಧಿ ಕಲ್ಕೊಂತಾನೆ. ಇವತ್ತು ನಾನು ನಿನ್ನ ಕರ್ಕೊಂಬಂದಿರೋದಕ್ಕೆ ಮತ್ತೆ ಅವನ್ನೆಲ್ಲ ನಾ ಕಾರ್ ತಗೊಂಡಿರೋದು ಅಪಾಟಿ ಎಲ್ಲ ಚೆನ್ನಾಗಿದ್ದವನು. ಹ್ಞೂ, ನೀನು ಕರ್ಕೊಂಬರ್ಲಿಲ್ಲ ಅಂದಿದ್ರೆ ಇನ್ನು ಅವನಿಗೆ ನಾನು ಮಾಡಬೇಕು, ನಾನು ಇನ್ನೂ ಚೆನ್ನಾಗಿರ್ಬೇಕು ಅಂಬೋದು ಗೊತ್ತಿರಲಿಲ್ಲ ಮನಸ್ಸಿನಾಗೆ. ನಾನು ಯಾವಾಗ ನಿನ್ನ ಏನು ಸಂಪಾದನೆ ಮಾಡಿಲ್ಲ ಅಂತೇಳಿ ನಿನ್ನ ನಾನು ಕರ್ಕೊಂಬಂದ ಆವಾಗಲೇ ಅವನಿಗೆ ಮನಸ್ಸಿನ ಛಲ ಬಂದಿದ್ದು. ಹ್ಞೂ, ನೋಡು, ನನ್ನ ಹೆಂಡತಿ ಬಿಟ್ಟು ಹೋಗ್ಬಿಟ್ಲಲ್ಲ, ನಾನೇನೋ ಸಂಪಾದನೆ ಮಾಡಿಲ್ಲ ಅಂತ ಹೇಳಿ ಅದಕ್ಕೆ ಅವನೆಲ್ಲನ ಇವಾಗ ಕಾರ್ ತಗೊಂಡಿರೋದು, ಎಲ್ಲ ಜಾಗ ತಗೊಂಡಿರೋದು, ಎಲ್ಲ ಇವಾಗ ಅವನು ದುಡ್ಡು ಸಂಪಾದನೆ ಮಾಡಿರೋದು ಇದಕ್ಕೆ ಮತ್ತೆ. ಹ್ಞೂ, ನಾನು ಕರ್ಕೊಂಬರ್ಲಿಲ್ಲ ಅಂದರೆ ಅವ್ನ ಮನ್ಸಿಗೆ ಏನೂ ತಿಳಿತಾ ಇರಲಿಲ್ಲ. ಸುಮ್ಕಿರಮ್ಮ ಸಾಕು, ಸುಮ್ಮನೆ ಇದ್ಬಿಡು. ಹ್ಞೂ, ನಿನ್ನಿಂದಲೇ ಎಲ್ಲ ಆಗಿದ್ದು. ಇವಾಗ ಹೋಗು, ಊರಾಗೆಲ್ಲ ಪಂಚಾಯತಿ ಕರಿಬೇಕು, ಊರಾಗ್ಲಾರ್ನೆಲ್ಲನ ಕರಿಬೇಕು, ಬರ್ರಪ್ಪ ನೀನು ಬರ್ರಪ್ಪ ನ್ಯಾಯ ಹೇಳಕ್ಕೆ ಅಂತ. ಆ ನನ್ನ ಮಕ್ಕಳು ದೌಲತ್ತು ಬರಲ್ಲ ನ್ಯಾಯ ಹೇಳ ನನ್ನ ಮಕ್ಕಳು. ಹ್ಞೂ, ಬರಲ್ಲ. ಇವಾಗ ನನ್ನ ಜೀವನ ಹಾಳು ಮಾಡ್ಕೊಂಡು ಇವಾಗ ನೀನಾಗಿ ನೀನೆಲ್ಲ ಹಾಳು ಮಾಡಿಕ್ತೆ. ಹ್ಞೂ, ನಾನು ಹೆಂಗೆ ಗೊತ್ತಾ ನಿಮ್ದಾಗಿದ್ದೆ. ಈಗೇಳೆ ಈಗೇಳು. ಹ್ಞೂ, ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು ಬಂದು ತವ್ರ ಮನೆ ಸೇರ್ಕೊಂಡಲ್ಲ, ನಮ್ಮ ಅಣ್ಣ ಏನಂದನು, ನಮ್ಮ ಅತ್ತೆ ಏನಂದಳು ಅಂಬೋದೊಂದು ಸ್ವಲ್ಪನಾದ್ರೂ ಯೋಚನೆ ಮಾಡಲಿಲ್ವಲ್ಲ ನೀನು? ಈಗ ನಿಮ್ಮ ಅಮ್ಮನ ಮಾತು ಕೇಳಿ ಬಂದು ಈಗ ಮಾತಾಡ್ತಾ ಇದೀಯ. ಹ್ಞೂ, ಮತ್ತೆ ನಮ್ಮ ಅಮ್ಮನ ಮಾತು ಕೇಳಿದ್ಕೆ ಹಿಂಗಾಗಿದ್ದು. ಹ್ಞೂ, ನೀನು ಮಾತು ಕೇಳ್ಬಿಟ್ರೆ ಅಷ್ಟೇನೆ, ಎಲ್ಲ ಹಾಳು ಮಾಡ್ಕೊಂಡು ಬೀದಿಗೆ ಬೀಳ್ಬೇಕಾಗುತ್ತೆ. ಇವತ್ತು ನೋಡು, ಹಾಂ, ನನ್ನ ಇವತ್ತು ಹೊಸ ಕರ್ನಾಗ ಅಡ್ಡಾಡ್ಕೊಂಡು ಹೆಂಗಿರ್ತಿದ್ದೆ, ಅದನ್ನೆಲ್ಲ ಹಾಳು ಮಾಡ್ದಳು ನೀನೇನೆ, ನೀನೇ. ಈಗ ಬೋಯ್ತಾ ಇದ್ದಾಳು ಬುದ್ಧಿಗೆಟ್ಟಾಳು. ಮುಂದಾಗ್ಲೇನೆ ಇವೆಲ್ಲ ಯೋಚನೆ ಮಾಡ್ಬೇಕಾಗಿತ್ತು ಕಣೆ ನೀನು. ಮುಂದಾಗಲೇ ಯೋಚನೆ ಮಾಡಿ ಯಾರನ ಏನಂದರು ನಾನು ಎಲ್ಲಿರ್ಬೇಕು ಅಲ್ಲಿರ್ಬೇಕು, ಏನೋ ಅಮ್ಮ ಬಿಲ್ಡಪ್ ಕೊಟ್ಕೊಂಡು ಕರ್ಕೊಂಬಂದೇಟ್ಕೇನೆ, ನಾನು ಅಮ್ಮನ ಮನೆಗೆ ಹೋದೇಟ್ಕೇನೆ ಎಲ್ಲ ಬಂದ್ಬಿಡುತ್ತೆ ಎಂಬುದಾದ್ರೆ ಎಲ್ಲ ಎಲ್ಲ ಹೆಣ್ಮಕ್ಳು ತವ್ರ ಮನೆಗೆ ಹೋಗಿ ಸೇರ್ಕೊಂಬರು. ಹ್ಞೂ, ಅಲ್ಲ, ಒಂದೀಟನ ಯೋಚನೆ ಮಾಡ್ದಂಗೆ ನಾನು ಎಲ್ಲಿದ್ರೆ ಹೆಂಗೆ ಬೆಲೆ ಕೊಡ್ತಾರೆ ನನಗೆ ಎಂಬುದೊಂದಿಟ್ಟು ಯೋಚನೆ ಮಾಡ್ದಂಗೆ ಬಂದು ಸೇರ್ಕೊಂಡು ಇವಾಗ ನೀನು ನಿಮ್ಮ ಅಮ್ಮನೇ ಬೈತಿಯಲ್ಲಿ. ಹ್ಞೂ, ಇನ್ನು ಮತ್ತೆದೇನು ಯಾವಾಗ್ಲೂ ಬಿಲ್ಡಪ್ಪೇ ನೋಡಿದೀಯಾ, ನಿಮ್ಮ ಅಮ್ಮಯಿಂದ ಯಾವಾಗಲೂ ಬಿಲ್ಡಪ್ ಅಂತ ಹೇಳಿ. ಏನು ಮಾಡೋಣ ಅದಕ್ಕೆ? ನಾನು ನಮ್ಮ ಅಮ್ಮನ ಮಾತು ಕೇಳಿದೆ, ನಮ್ಮ ಅಮ್ಮನ ಮಾತು ಕೇಳಿದ್ಕೆ ಹಿಂಗಾಯ್ತು. ಏನು ಮಾಡೋದು? ಹ್ಞೂ, ಅಲ್ಲ, ಮಗಳ ಜೀವನ ಹಾಳು ಮಾಡಬೇಕು ಬೇಡವ ಅಂಬೋದು ನಮ್ಮ ಅಮ್ಮಗೆ ತಿಳಿಯಲ್ವೇ? ನಾನಾಗಿ ನಾನು ಹಾಳು ಮಾಡ್ತಾ ಇದ್ದೀನಲ್ಲ, ಹೆಂಗ ಗೌರವಾಗ ಐದಾಳೆ ಬಿಡು ಇರಲಿ ಅಂತೇಳಿ. ಬರಲಿಲ್ಲ ಅಂದರೆ ವಾಸಿ ಆಗಿತ್ತು. ಹ್ಞೂ, ಈ ತಿಕ್ಲಿ ಅಂತವಳು ಬಂದಿದ್ಕೇನೆ ನನ್ನ ಜೀವನನೇ ಹಾಳಾಗೋಯ್ತು. <laughs> ಅಲ್ಲ, ಯಾಕೆ ಜಾನಕಮ್ಮ ಈಗ ಬೈತಾ ಇದೀಯ ನಿಮ್ಮಮ್ಮಯ್ಯನ? ಹಾಂ, ನಿಮ್ಮಮ್ಮ ಏನೋ ಕರೆದ್ಲು, ನೀನು ಬರೋಳೆ ಅಂತಾಳು. ಹಾಂ, ನಿಮ್ಮಮ್ಮ ಏನೋ ಬಾರಮ್ಮ ತವ್ರ ಮನೆಗೆ ನಾನೆಲ್ಲ ಹಂಗೆ ನೋಡ್ಕೊಂತೀನಿ ಹಿಂಗೆ ನೋಡ್ಕೊಂತೀನಿ ಅಂತ ಹೇಳಿ ಒಪ್ಸಿ ಕರ್ಕೊಂಬಂದ್ಲು. ನೀನು ಬೋರಾಳೆ ಅಂತಾಳಮ್ಮ. ನೀನೊಂದಿಟ್ಟು ಯೋಚನೆ ಮಾಡ್ಬೇಕಾ, ನಾನು ಎಲ್ಲಿರ್ಬೇಕು ಅಲ್ಲಿರ್ಬೇಕು. ಹಾಂ, ನನ್ನ ಮದುವೆ ಆಗಿತ್ಕೊಂಡು ಇವತ್ತು ನಮ್ಮ ಅತ್ತೆ ಅಂತ ಚೆನ್ನಾಗಿ ನೋಡ್ಕೊಂತು, ನನ್ನ ಗಂಡ ಚೆನ್ನಾಗಿ ನೋಡ್ಕೊಂಡ ಅಂತ ಹೇಳಿ ನೀನೊಂದ್ರ ಒಟ್ಟು ಯೋಚನೆ ಮಾಡಿದ್ರಿ. ಹಾಂ, ಈಗ ನಿಮ್ಮ ಅಮ್ಮನ ಬಯ್ಯ ಅಂತದ್ದೇನಿಲ್ಲ, ನೀನೊಂದಿಟ್ಟು ಬುದ್ಧಿವಂತಲಾಗಿ ನೀನು ಯೋಚನೆ ಮಾಡ್ಬೇಕಾಯ್ತು, ನೀನು ಬುದ್ಧಿ ಇಲ್ದಳಂಗಾಡ್ದೆ. ಹ್ಞೂ, ನೋಡಕ್ಕ, ಒಂದೀಟು ಯೋಚನೆ ಮಾಡಲಿಲ್ಲ ಏನಿಲ್ಲ, ಬಂದಿಲ್ಲಿ ಸೇರ್ಕೊಂಡ್ಲು. ಇಲ್ಲಿ ಯಾಮನ ಅನ್ಸಕ್ಕೆ ತಾಯಿ ಮಗಳಿಬ್ರಳು ಇವಾಗ ಬಾರೋ ಪಾಪ, ಅವ್ರನ್ನ ಕರ್ಕೊಂಬ ಇವ್ರನ್ನ ಕರ್ಕೊಂಬ ನ್ಯಾಯ ಹೇಳಕ್ಕೆ ಅಂತ ಅವ್ರು ಬಿಡ್ಕೊಂತಾರೆ ಇವಾಗ. ಹಾಂ, ಸುಮ್ಮನೆ ಜಗಳ ಮಾಡ್ಕೊಳ್ಳಿ, ನೀನೇನು ಬದುಕು ಮಾಡಬೇಡ, ಎಲ್ಲ ಮಾಡಿಕ್ಲೇಳಿ ಮತ್ತೇನೇನೆ ಅಂತ ಹೇಳಿ ಇಲ್ಲದೆಲ್ಲ ಹೇಳ್ಕೊಟ್ಟು ಜಗಳ ಮಾಡ್ಕೊಂಡು ಮಗಳಿಗೆ ಬುದ್ಧಿವಾದ ಹೇಳಿ ಅತ್ತೆ ಮಾಮ ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕಣಮ್ಮ ಅಂತ ನಾಲ್ಕು ಬುದ್ಧಿವಾದ ಹೇಳ್ಬೇಕು, ನಾಲ್ಕು ಮಾತ. ಏನೇನು ಮಾಡಿಕ್ಬೇಡ ನೀನು, ಎಲ್ಲರಿಗೂ ಮಾಡಕ್ಕೆ ನೀನೇನು ಆಳೇನೆ ಅಂತ ಕರ್ಕೊಂಬಂದ್ರೆ ನೋಡಿ ಹೆಂಗೆ ನನ್ನೇ ಅಂತಾಳೆ. ಹುಡ್ಕೊಂಬಂದಿರೋ ಸೀರೆನೇ ಹುಡ್ಕೊಂಬತ್ತೀಯಾ ನೀನು, ಹಂಗೆ ಹೆಂಗಿದೀಯಾ, ಸಣ್ಣಕಾಗಿದೀಯಾ, ಒಂದೆರಡು ದಿನ ಉಣ್ಕೊಂಡು ಚೆನ್ನಾಗಿರ್ರಿ ಅಂತ ತಾಯಿ ಮಗಳಿಬ್ರಳು. ಈಗ ನೋಡಿ ಎಂಥದ್ದು ಬಂದೈತೆ ತಾಯಿ ಮಗಳಿಬ್ರಳ್ಗುನ್. ನಮ್ಮಮ್ಮ ಇವತ್ತು ನನಗೆ ಎಷ್ಟು ಬುದ್ಧಿ ಹೇಳೋದು ಗೊತ್ತೇ? ಮನೆಗೆ ಕಾಪ್ರ ಮಾಡ್ಕೊಂಡು ಹೋಗ್ಬೇಕಣಮ್ಮ ಅಂತ ಹೇಳಿ ಏಟ್ ಬುದ್ಧಿವಾದ ಹೇಳುತ್ತಿ. ನಮ್ಮ ಅತ್ತೆ ಬಾಯಾಗ ಒಂದು ಈಟು ಅಂತ ಬುದ್ಧಿ ಮಾತು ಬರಲ್ಲ. ಏನವ ಹಂಗೆ ನೋಡ್ಕೊಂತೀವಿ ಹಿಂಗೆ ನೋಡ್ಕೊಂತೀವಿ, ಬಂದು ಇಲ್ಲೇ ಇರೇ ಏನು ಅಂತ ಹೇಳಿ ಒಪ್ಸಿ ಕರ್ಕೊಂಬಂದು ಇವಾಗ ಹಿಂಗೆ ಅವ್ರನ್ನ ಇವ್ರನ್ನ ಕರೆದ್ರೆ ಯಾರು ಬರ್ತಾರೆ ಇಂಥವಕ್ಕೆಲ್ಲ ಹೇಳಕ್ಕೆ? ಹೋಗಮ್ಮ ನೀನೇನೆ ದೊಡ್ಡದಾಗ ಬಿಲ್ಡಪ್ ಕೊಡ್ತೀಯ, ನೀನೇ ಹೇಳ್ಬಿಟ್ಟು ಬರೋ ನಿನ್ನ ಮಗಳನ್ನ ಅಂತಾರೆ. ಅದೇ ನಮ್ಮಯ್ಯಪ್ಪ ಯಾರ್ಯಾರನ್ನ ಕರೀತಂತ ಕಂಡ್ಲಸ್ಮಕಯ್ಯ. ನಿಮ್ಮ ಅಮ್ಮಗೆ ನಾವೇನೇನು ದೊಡ್ಡರಲ್ಲಪ್ಪ, ನಿಮ್ಮ ಅಮ್ಮನೇ ಹಂಗೆ ಹಿಂಗೆ ಅಂತ ಮಾತಾಡೋತಿ, ನಾವು ಯಾರು ಬರಲ್ಲ ಅಂದ್ರಂತೆ. ಅವ್ರು ಯಾರನ್ನ ಕರ್ದಿದ್ಕೆ. ಏ ಅವ್ರು ಹೇಳ್ತಾರೆ ಹೇಳು, ನಾನು ಯಾವಾಗಲೂ ಮಾತಾಡಿರ್ತನಪ್ಪ. ಹಂಗೇನೆ ಮಾತಾಡಿರಿ ಅಲ್ಲ, ನಾನೇನೋ ಒಂದು ಮಾತಾಡಿರ್ತೀನಿ, ಎಲ್ಲಾರ ಅದನ್ನೇ ಹಿಡ್ಕೊಂಡಿರ್ತಾರೆ ಜನ. ಮತ್ತು ನೀನು ನಾನು ಹಂಗೆ ಹಿಂಗೆ ಅಂತ ಹೇಳಿ ಬಿಲ್ಡಪ್ ಕೊಡ್ತೀಯಲ್ಲ ಅಕ್ಕಿ. ನೀ ಹೋಗೋದು ಯಾತೇಳಿ ಕೇಳಲ್ಲ, ನಾನೇ ಗ್ರೇಟ್ ಒಂಬತ್ತರ ಹೇಳ್ಕೆ ಮುತ್ತಿ ಅಂತ ಹೇಳಿ. ಇವಾಗ ನಿನ್ನ ಮಗಳನ್ನ ನೀನೇ ಬುದ್ಧಿವಾದ ಹೇಳಿ ನೀನೇ ಬಿಟ್ಟು ಬರಬೇಕು. ನೀನು ಕರ್ಕೊಂಡೋದ್ರೆ ಅವಳು ರಂಗ ಕೈ ಬಿಡ್ಕೊಂಬೋದು ಇಲ್ಲ. ಇವಾಗ ನಿನ್ನ ಮಗಳಿಗೆ ನೀನೇ ಕರ್ಕೊಂಡು ಹೋಗ್ಬೇಕಮ್ಮ. ಇವಾಗ ಯಾರು ಏನು ಹೇಳೋಕ್ಕಾಗಲ್ಲ ಅವಳು, ಇವಾಗ ಯಾರು ಹೇಳಿರೋ ಕೇಳಲ್ಲ. ಏ ಹೋಗಿ ನಾನು ಬುದ್ಧಿಗೆಟ್ಟಳಿ ಇವತ್ತು ನಾನು ಏನು ಮಾಡೋಣಪ್ಪ, ನಮ್ಮ ಅಮ್ಮನ ಮತ್ತೆ ಕೇಳಿದ್ಕೆ ನನ್ನ ಜೀವನ ಹಾಳು ಮಾಡ್ಕೊಂಡು ನಾನಾಗಿ ನಾನು ಹಾಳು ಮಾಡ್ಕೊಂಡೆ ಅಮ್ಮಂಗೆ ಆಗುತ್ತೆ. ಹೋಗು ನಿನ್ನ ಮಾತು ಕೇಳಿ ನನಗಂತೂ ಇವತ್ತು ಹೆಂಗಾಗೈತೆ ಅಂದ್ರೆ ಹೇಳ್ಬಾರ್ದು. ಅತ್ಲಾಗ ಇಲ್ಲೂ ಮರ್ಯಾದಿಲ್ಲ ಅಲ್ಲೂ ಮರ್ಯಾದಿಲ್ಲ ಅಮ್ಮಂಗೆ ಮಾಡ್ಕೊಂಡು ಹೆಂಗ ಅಲ್ಲಿ ಮರ್ಯಾದೆಗೆ ಇದ್ನತ್ತ. ಅಲ್ಲ ನೀನು ಇವಾಗ ಯೋಚನೆ ಮಾಡ್ತೀಯಲ್ಲ ಅಮ್ಮಣಿ ಅಂದ್ರೆ ಒಟ್ಟು ಆವಾಗಲೇ ಯೋಚನೆ ಮಾಡೋದು ಬಿಟ್ಟು ಈಗ ಯೋಚನೆ ಮಾಡಿ ಹಿಂಗಾತು ಹಂಗಾತು ಅಂತ ಈಗ ಯೋಚನೆ ಮಾಡ್ತೀಯ. <laughs> ನೀನು ಮುಂದಾಗಲೇ ಯೋಚನೆ ಮಾಡ್ಬೇಕಾಗಿತ್ತು ಅಲ್ಲ, ನಾ ಕಾಲು ತೆಗ್ದು ಬರೋದಕ್ಕಿಂತ ಮುಂದೆ ನೀನು. ಇವತ್ತು ನೋಡು ಅವ್ರು ಹಿಂಗಿದ್ದಾರೆ ಹಿಂಗೆ ಇರ್ತಾರೆ, ಈಗ ನಾ ಸಂಪಾದನೆ ಮಾಡ್ದೆ. ಹಾಂ, <laughs> ನಿಮ್ಮ ಅಮ್ಮನ ಮತ್ತೆ ಕೇಳಿದ್ಕೆ ಹಂಗಾಯ್ತು. ನನ್ನ ಮಗಳಿಗೆ ಲಸ್ಮಕ್ಕ ಒಂದಿನ ನಾನು ಹಂಗೆ ಹೇಳಿಲ್ಲ ಕಣೆ. ಇವಳನ್ನು ಬದುಕು ಮಾಡ್ಕೊಡ್ಲಿಲ್ಲ ಅಂದ್ರೂ ಇವ್ರ ಅತ್ತೆ ನಾನು ಒಂದು ದಿವ್ಸಕನ ನನಗೆ ಮತ್ತೆ ಬದುಕು ಮಾಡಲ್ಲಮ್ಮ, ಅಂಬ ಕಿಕ್ಬೇಡ ಹಂಗೆ ಹಿಂಗೆ ಅಂತ ನಾವಂತವೆಲ್ಲ ಹೇಳ್ಕೊಟ್ಟಿಲ್ಲ. ಏನು ಮಾಡೋಕ್ಕಾಗುತ್ತಮ್ಮ, ನೀನೇ ನೋಡ್ಕೋಬೇಕು, ನೀನು ನೋಡ್ಕೊಂಬದಲ್ಲಿ ಇನ್ಯಾರು ನೋಡ್ಕೊಂತೀಯ ಅಂತ ಹೇಳಿದ್ದೀನಿ. ಅಯ್ಯೋ ಸುಮ್ಮನಿರೇ ತಾಯಾರತ್ತ, ಯಾಕಂಗೆ ಮಾತಾಡ್ತೀರಿ? ನಮ್ಮ ಹುಡುಗ ಕರ್ಕೊಂಬರಕ್ಕೆ ಹೋಗ್ಯಾವ್ನಿ ಯಾರನ್ನ ನ್ಯಾಯ ಹೇಳಕ್ಕೆ. ಕರ್ಕೊಂಬಂದ್ಮೇಲೆ ನಾವೆಲ್ಲ ಕರ್ಕೊಂಡೋಗಿ ನಾನು ನನ್ನ ಮಗ ಬಿಟ್ಬತ್ತಿ, ಸುಮ್ಮನಿರೇ ತಾಯಿ, ಸುಮ್ಮನೆ ಮುಚ್ಕೊಂಡಿರಮ್ಮ. ಗೊತ್ತಾಗಲ್ಲ ಏನಿಲ್ಲ, ಗೊತ್ತಾಗ್ದಿಲ್ಲದ್ಮೇಲೆ ಇಂಥವೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ನೀನು ನಿಮ್ಮ ಅಮ್ಮನ ಬಯ್ಯ ಅಂತದ್ದೇನಿಲ್ಲ ಕಣೆ. ನೀನು ಯೋಚನೆ ಮಾಡಬೇಕಾಗಿತ್ತು. ಅದಕ್ಕಂತೂ ಗೊತ್ತಾಗಲ್ಲ ಅಂದ್ರೆ ನೋಡಿದ್ಯಾ ನಿಮ್ಮಮ್ಮ ಎಂತಾಳು ಅಂತೇಳಿ, ನೋಡಿದ ಮೇಲೂ ನೀನು ನಿಮ್ಮ ಅಮ್ಮನ ಬಯ್ಯ ಅಂತದ್ದೇನಿಲ್ಲ.
ಏನಪ್ಪ, ಏನಂದ್ರು?
ಏ ಹೋಗು, ಯಾರು ಬರಲ್ವಂತೆ. ನೀವು ಮಾಡ್ಕೊಂಡ್ ಕುಕ್ಕಂಬದೆಲ್ಲ ಇಂಥವೇ. ನಿಮ್ಮಿಂದ ನಮಗೆ ಮರ್ಯಾದೆ ಇಲ್ಲ ಕಣಮ್ಮ. ನಾವೇನೋ ಕೆಲ್ಸಕ್ಕೆ ಪಲ್ಸಕ್ಕೆ ಹೋಗಾರ ಅಂದರೆ, ಕೆಲಸ ಐತೆ ನನಗೆ, ಡ್ಯೂಟಿ ಐತೆ, ಡ್ಯೂಟಿಗೆ ಹೋಗೋಣ ಅಂತಂದರೆ ತಾಯಿ ಮಗಳು ಇಂಥ ಮಾಡ್ಕೊಂಡು ಕುಕ್ಕ ಬಿಡ್ತೀರ. ನಾವು ಬರೀ ನಿಮ್ದು ಬಗೆಹರ್ಸೋದೇ ಆಗುತ್ತೆ. ಯಾರು ಬರಲ್ಲ ಅಂತ ಹೋಗು. ಹ್ಞೂ, ನಾನೇನು ಮಾಡೋಣ? ಏ ನಿಮ್ಮ ಅಮ್ಮಾಯಿಗಿನ್ನ ಏನು ನಾವೇನೇನು ದೊಡ್ಡರಲ್ಲ ಕಣಪ್ಪ. ನಿಮ್ಮ ಅಮ್ಮಾಯಿಗಿನ್ನ ಏನು ನಾವೇನು ತಿಳ್ಕೊಂಡಿಲ್ಲ. ನಿಮ್ಮಮ್ಮ ಯಾತನ ಹೇಳಿರಿ ಹಂಗೆ ಹಿಂಗೆ ಅಂತ ಅಂಬುತ್ತೆ. ನಾವು ಯಾತನ ನ್ಯಾಯ ಮಾಡಕ್ಕೆ ಬರಲ್ಲಪ್ಪ. ಹ್ಞೂ, ಹೆಂಗನ ಮಾಡ್ಕೇಳ್ರಿ. ನಾವು ಈಗ ಹೇಳಂತರ್ಗಾದ್ರೆ ಹೇಳ್ಬೋದು, ನಿಮ್ಮಂತರ್ಗೆ ಹೇಳೋಕ್ಕಾಗಲ್ಲ ಅಂತಾರೆ ಊರಾಗೆಲ್ಲನ.
ಏನು ಮಾಡೋಣ ಏಣ, ಈ ಅಮ್ಮ ಎಲ್ಲೋದ್ರೂ ಎಲ್ಲಾರ ತಗೋನು ಹೆಂಗೆ ಮಾತಾಡಬೇಕು ಏನು ಅಂಬದು ಗೊತ್ತಾಗ್ದಲೇನೆ ಇವಾಗ ಹಿಂಗೆ ಮಾಡ್ಕೊಂಬಂದಳ್ ಕಣೋ ಏಣ. ಅದಕ್ಕೆ ಕಣೋ ಇವಾಗ ನಮಗೆ ಮರ್ಯಾದಿಲ್ದಂಗೆ ಆಗಿರೋದು. ಹ್ಞೂ, ಇಂಥ ಮಾಡ್ಕೊಂಬಂದಿರೋದಕ್ಕೆ ಮತ್ತೆ. ಹ್ಞೂ, ಹೋಗು ಇವಾಗ. ಅದಕ್ಕೆ ಯಾರು ಬರಲ್ಲ. ಯಾರ ತಾಗ ಹೆಂಗೆ ಮಾತಾಡಬೇಕು ಅಂಬದು ಗೊತ್ತಾಗಲ್ಲ. ಸುಮ್ಮನೆ ಮಾತಾಡ್ತೈತೆ ಹಂಗೇನೆ, ಬಾಯಿ ಐತೆ ಅಂತ ಹೇಳಿ. ಅದಕ್ಕೆ ಮತ್ತೆ ದೊಡ್ಡರ್ ತಾಗ ಹೆಂಗೆ ಮಾತಾಡಬೇಕು, ಯಾರ ತಗನ ಯಾರನ್ನ ದೊಡ್ಡರ್ ಕುಕ್ಕಂಡಾಗ ಹೆಂಗೆ ಮಾತಾಡಬೇಕು ಅಂಬೋದು ಒಂದಿಟ್ಟು ಜ್ಞಾನ ಇರಬೇಕು. ಹ್ಞೂ, ಸುಮ್ಮನೆ ಮಾತಾಡಿ ನೋಡಿ, ಇವಾಗ ಯಾರು ಬರಲ್ಲ ಅಂತಾರೆ. ಹ್ಞೂ, ಅಲ್ಲ ಕಣಲ್ಲ ಪಾಪ, ಯಾರನ್ನ ಕರಿಯಕ್ಕಿಲ್ವಿ? ಅವಳಿಗೆ ಹೇಳು ರಂಗಮ್ಗೆ, ಹ್ಞೂ, ಯಾರನ್ನ ಕರ್ಕಂಬ ಅಂತ ಹೇಳಿ.
ಹ್ಞೂ, ನಾನು ಹೇಳಲ್ಲಪ್ಪ. ನಾನು ಯಾಕೆ ಹೇಳೋಣ ಅವ್ರ ಮಂತಕ್ಕೆ ಹೋಗಿ? ಹ್ಞೂ, ನೀನೇ ಬೇಕಿದ್ರೆ ಯಾರನ್ನ ಕರ್ಕೊಂಬ ಅಷ್ಟೇನೆ. ನಾ ತಲೆ ಕೆಡಿಸ್ಕೊಂಬಕ್ಕಾಗಲ್ಲ. ನೀನು ಏನು ಮಾಡ್ಕೆ ಗೊತ್ತಿಲ್ಲ, ಕರ್ಕೊಂಡೋಗಿ ಬಿಟ್ಟು ಬರೋದು ಕಲಿ ಅಷ್ಟೇನೆ. ಸುಮ್ಮನೆ ನಮ್ಗೆ ಇಲ್ಲಿ ತಲೆ ತಿನ್ಬೇಡ ನೀನು.
ಅಲ್ಲ, ಯಾರು ಬರಲ್ಲ ಅಂದ್ರೆ ಹೆಂಗೆ? ಊರಾಗೆ ದೊಡ್ಡರು ಯಾರನ್ನ ಇದ್ದಾರೆ ಅಂತ ಕರೀತಾರಪ್ಪ. ಹ್ಞೂ, ಬರಲ್ಲ ಅಂತಂದ್ರೆ ಅವ್ರದ್ದೇನೇನ ನಾವು ತಿಂದಿದ್ದೀವಿ? ಅವ್ರದ್ದೇನ ನಾವೇನೇನು ಬಾಸಕ್ಕೆ ಬಂದಿದ್ದೀವಿ? ಯಾಕೆ ಬರಲ್ಲ ಅಂತಾರ ಅವರು? ಈಗ ನೋಡಿ, ಹಿಂಗೆ ಮಾತಾಡ್ತೀಯ ಅಂತಲೇನೆ ಬರಲ್ಲ. ಹ್ಞೂ, ಸುಮ್ಮನೆ ಈಗ ಹಿಂಗೆ ಮಾತಾಡ್ತೀಯ, ಎರಡು ಸರ ಬಡ್ಸರ ಗೊತ್ತಾಗಲ್ಲ ಏನಿಲ್ಲ, ಎಡಮ್ ಸಡಮ್ ಮಾತಾಡ್ತೀಯ ಅದಕ್ಕೇನೆ. ಹ್ಞೂ, ಏನು ದೊಡ್ಡದಾಗ ನಾನು ತಿಳ್ಕೊಂಡಿರೋ ಥರ ಮಾತಾಡ್ತೀಯಲ್ಲ, ಅದಕ್ಕೆ ನಿನ್ನ ಮಗಳಿಗೆ ಇವತ್ತು ಯಾರು ನ್ಯಾಯ ಹೇಳಕ್ ಬರಲ್ಲ. ಪಾಪ ಬಾರ ನೀನೇನೆ, ನೀನು ಬಾರೆ, ಇಬ್ಬರಳೆ ಹೋಗ, ನಾವೇ ಹೋಗ, ಮನೆಯಾಗ್ಲಾರೆಲ್ಲ ಕರ್ಕೊಂಡು. ಹ್ಞೂ, ನಿಮ್ಮಮ್ಮ ಬೇರೆ ಐತೆ. ನಾನು ಇಂಥರಿ ನ್ಯಾಯ ಹೇಳಕ್ ಬಂದ್ರೆ ನಾನೇ ಮರ್ಯಾದಿರಲ್ಲ ತಗ. ಹ್ಞೂ, ನಿನ್ನ ಮಗಳು ಅಂತಾಳೆ, ಈಗ ನಾನು ನ್ಯಾಯ ಹೇಳಕ್ ಬಂದ್ರೆ ನಾನು ಯಾಕೆ ಬರೋಣ? ನನ್ನ ಮಗಳನ್ನೇನೇನಿ ಹಂಗೇನಿ, ಅಯ್ಯೋ ಹಂಗೆ ಹಿಂಗೆ ಅಂತ ಅಂದಿದ್ರು. ನಾನು ಬರೋಕ್ಕಿಲ್ಲ, ಸಣ್ಣ ಇದೆಯಾ ನೀವು, ಉಂಬಲ್ಲ ತಿಂಬಲ್ಲ, ನಮ್ಮ ಮನೆಯಾಗೆ ನೀವು ಉಂಬೋದು ತಿಂಬೋದು, ನಮ್ಮ ಮನೆಯಾಗೆ ಉಂಡ್ಕೊಂಡು ಸೆನಕಿರು ಅಂತ ಹೇಳ್ತಿದ್ರಿ ತಾಯಿ ಮಗಳಿಬ್ರಳುನು. ಏ ಬಿಡ್ರೆ ತಯಾರತ್ತ, ಏನೋ ಮಾತಾಡಿದೀವಿ, ಈಗ ಯಾಕೆ ಹಂಗಂತೀರ ಹಂಗೇನಿ? ಸುಮ್ಮನೆ ಕುಕ್ಕಂತೀಯಾ? ಸುಮ್ಮನೆ ಕುಕ್ಕ, ನಿನ್ನ ಮುಖ ತೋರಿಸ್ಬೇಡಿ, ಎದ್ದು ನಡಿ ಹಸಿಕಿ. ಹ್ಞೂ, ಥೂ, ನಿನ್ನಿಂದ ನಮಗೆ ಮರ್ಯಾದಿಲ್ಲ ಅತ್ಲಾಗೆ. ಇದೊಂಥರ ನೋಡಕ್ಕೆ ಚಂದ <laughs> ಅಲ್ಲ. ಅವ್ರ ಅಮ್ಮ ಕರ್ಕೊಂಬಂದ್ಲು ಅಂತೇಳಿ ಇವಳು ಬಂದ್ಲು ಜಾನಕಿ. ಇವಾಗ ಬಂದು ಅವ್ರ ಅಮ್ಮನ ಮೇಲೆ ರೇಗಾಡ್ತಾ ಇದ್ದಾಳೆ, ನೀನೇ ಕರ್ಕೊಂಬಂದಳ ಹಂಗೆ ಹಿಂಗೆ ಅಂತ ಹೇಳಿ. ಅಲ್ಲಿ ಇವಳಿಗೆ ಬುದ್ಧಿ ಬೇಡ್ವಿ? ಅವ್ರ ಅಮ್ಮಗಂತೂ ಬುದ್ಧಿ ಇಲ್ಲ ಅಂದ್ರೆ ನ್ಯಾಯ ಹೇಳಕ್ಕೂ ಯಾರು ಗೊತ್ತಿಲ್ಲ. ಯಾಕಂತಂದ್ರೆ ಅವ್ರ ಅಮ್ಮನೊಂದಿಟ್ಟು ಎಲ್ಲಾದ್ರಾಗೂ ಜೋರಲ್ಲ, ಎಲ್ಲೋದ್ರೂ ಜೋರು ಮಾಡ್ತಾಳೆ. ಎಲ್ಲ ದೊಡ್ಡವ್ರು ಯಾರನ್ನ ಕುಕ್ಕೊಂಡಿರ್ಲಿ, ಯಾರ್ದೇನು ಅಮ್ಮಂಗೆ ಮಾತಾಡ್ತಾಳೆ, ಅದಕ್ಕೆ ಯಾರು ಬರಲ್ಲ. ಏ ನಿಮ್ಮ ಅಮ್ಮನೇ ಎಲ್ಲದಕ್ಕಿಂತ ತಿಳ್ಕೊಂಡಿರೆ, ತಿರ್ಗಿ ಆತನ ಒಂದು ಮಾತಾಡುತ್ತೆ, ಯಾತನ ಒಂದು ಅಂಬುತ್ತೆ, ನಾ ಬರಲ್ಲಪ್ಪ ನ್ಯಾಯ ಹೇಳಕ್ಕೆ ಅಂತಾರೆ ಎಲ್ಲ ಊರಾಗೆಲ್ಲ. ಹ್ಞೂ, ನೋಡ್ರಿ ಇವಾಗ ಅವ್ರವ್ರಿಗೆ ಚೆನ್ನಾಗಿ ಫೈಟಿಂಗ್ ಬಿದ್ದೈತಿ. ಇದೊಂಥರ ಚೆನ್ನಾಗೈತೆ ನೋಡಕ್ಕೆ. ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.